ವರ್ಷದ ಕೊನೆ ಶನಿವಾರ ಈಗ ಇವತ್ತು ಅಂದರೆ ಸಂವತ್ಸರದ ವರ್ಷದ ಸನಾತನ ವರ್ಷ ಸಂವತ್ಸರದ ವರ್ಷದ ಕೊನೆ ಅದು ಶನಿವಾರ.
ಓಯ್ ಆಯ್ತಾ ವಿಸರ್ಜನೆ? ಇದು ಅದು ಆಗಿದೆ ಅಲ್ವಾ? ಅದು ಮಾಡಬೇಕು. ಈ ಪ್ರೋಕ್ಷಣೆ ಪಕ್ಷಣ ಅವೆಲ್ಲ ಏನಿಲ್ಲ. ಸಾರ್ವಜನಿಕವಾಗಿ ಮಾಡಿದಾಗ ಅವೆಲ್ಲ ಮಾಡ್ಕೊಡ್ದು ಅಷ್ಟೇ.
ಸಾರದಕ್ಕೆ ಶನೀಶ್ವರ
ಅಲ್ಲೇ ವಿಸರ್ಜನೆ. ನಾನು ಸಂಜೆ ಬಂದಾಗ ನೋಡ್ತಾ ಇರ್ತೇವ.
ಕುಂಭರಾಶಿಯಿಂದ ಮೀನ ರಾಶಿಗೆ ಪ್ರಯಾಣ ಬೆಳೆಸ್ತಾರೆ.
ಹಾಗೆ ಯಥಾಸ್ಥಾನ ವಿದ್ವಾಂಸ ಪೂರ್ಣ ಶ್ರೇಷ್ಠ
ಅದು ಶನಿವಾರ ಶನಿವಾರ ಶನೀಶ್ವರ ಶನಿವಾರನೇ ನಾಳೆ ಅಂತ ಹೇಳ್ತಾರೆ. ಇವತ್ತು ಗ್ರಹಣ ಬೇರೆ. ಇದೆಲ್ಲವೂ ಕಾರಣ ಇದೆಲ್ಲನೂ ಸೇರಿದರೆ ಇದು ಒಂದು ಪರ್ವಕಾಲ ಆಗುತ್ತೆ. ಹಾಗಾಗಿ ಇಂಥ ಪರ್ವಕಾಲಗಳಲ್ಲಿ ಅದು ಅಲ್ಲದೆ ಗೋಚಾರದಲ್ಲಿ ಅಂದರೆ ಗ್ರಹಗಳ ಚಲನೆಯಿಂದ ಗೋಚಾರ ಅಂತ ಹೇಳ್ತಾರೆ.
ದೇವಸ್ಥಾನ ಆದಾಗ ಪ್ರೋಕ್ಷಣೆ ಅಲ್ಲಿ ದೇವರಿಗೆ ಹಾಕ್ತೀವಿ. ದೇವರಿಗೆ ಏನಿದೆ
ಆ ವರ್ಷಕ್ಕೆ ಆ ವರ್ಷದಲ್ಲಿ ಆಯಾ ರಾಶಿದವರಿಗೆ ಎಲ್ಲೆಲ್ಲಿ ಗ್ರಹಗಳು ನಿಂತಿರ್ತಾರೆ ಗೋಚಾರದಲ್ಲಿ ಅನ್ನೋದನ್ನು ಹೇಳ್ತಾರೆ. ಆ ಗೋಚಾರದಲ್ಲಿ ಬಂದಾಗ ಅವರ ಜನ್ಮ ಲಗ್ನಕ್ಕೆ ಅನುಗುಣವಾಗಿ ಆ ಗ್ರಹಗಳು ಅವರಿಗೆ ಅನುಕೂಲವಾಗಿರತಕ್ಕಂಥ ಅಂದರೆ ಅಂದರೆ ಯೋಗಕಾರಕ ಗ್ರಹಗಳಾಗದೆ ಅಂದರೆ ಆ ಮುಖಾಂತರವಾಗಿ ಅವರಿಗೆ ಅನಾನುಕೂಲಗಳು ನಡೀತಾ ಇರುತ್ತೆ. ಹಾಗಾಗಿ ಇಂತಹ ಪರ್ವಕಾಲಗಳಲ್ಲಿ ಈಗ ನೋಡಿ, ಈ ವರ್ಷದ ಪರಿಸ್ಥಿತಿನಲ್ಲಿ ಏನಿದೆ ಅಂದರೆ ಸಿಂಹರಾಶಿಗೆ ಅಷ್ಟಮ ಶನಿ, ಇಲ್ಲಿ ವೃಷ ವೃಶ್ಚಿಕ ರಾಶಿಗೆ ಪಂಚಮ ಶನಿ. ಸೊ ಅಷ್ಟಮ ಶನಿ ಮತ್ತು ಪಂಚಮ ಶನಿ ಅವರ ಜೀವಮಾನದಲ್ಲಿ ಈ ವರ್ಷ ಈ ವರ್ಷ ಅಂತಲ್ಲ, ಅಲ್ಲೋಲ ಕಲ್ಲೋಲ. ಯಾಕೆಂದರೆ ಶನೀಶ್ವರ ಇನ್ನು ಎರಡೂವರೆ ವರ್ಷ ಮೀನ ರಾಶಿನಲ್ಲಿ ಇರ್ತಾರೆ. ಅದರಲ್ಲಿ ಅವರಿಗೆ ಶನೀಶ್ವರನ ಯೋಗಕಾರಕನಾಗಿದ್ದರೆ ತೊಂದರೆ ಅಷ್ಟಿರಲ್ಲ. ಆದರೆ ಅವನು ಅವಯೋಗಿ ಆದರೆ, ಅವನು ಅಶುಭ, ಅವನಿಗೆ ಮೊದಲೇ ಅಶುಭ ಗ್ರಹ, ಅವರು ಆ ರಾಶಿಯವರಿಗೆ ಅಶುಭ ಸ್ಥಾನದಲ್ಲೇ ಇದ್ದರೆ ಅವರಿಗೆ ಕಷ್ಟ ನಷ್ಟಗಳು ಬೇಕಾದಷ್ಟು ಆಗುತ್ತೆ. ಅದಕ್ಕೆ ಪರಿಹಾರವಾಗಿ ನಮ್ಮ ಹಿಂದಿನ ಸನಾತನದ ಋಷಿಮುನಿಗಳು ಎಲ್ಲ ಆಜ್ಞರು ಸಹ ಏನು ಮಾಡಿದ್ದಾರೆ, ಆ ಗ್ರಹಗಳ ಪ್ರೀತ್ಯರ್ಥವಾಗಿ ಇಂತಹ ಪರ್ವಕಾಲಗಳಲ್ಲಿ ಶಾಂತಿ ಕರ್ಮವನ್ನು ಅಂದರೆ ವಿಶೇಷವಾಗಿ ಹವನಗಳನ್ನು ಮಾಡೋದ್ರಿಂದ ಅವರ ಆ ಒಂದು ಆ ಗ್ರಹದ ಪರಿಣಾಮ, ಕೆಟ್ಟ ಪರಿಣಾಮ ಉಪಶಮನವಾಗುತ್ತೆ ಅನ್ನೋ ಒಂದು ನಂಬಿಕೆ ನಮಗೆ ನಂಬಿಕೆ.
ತಗೊಳಗ ಮನೆಗೆ ಏನಿದೆ ಬ್ಯಾಗಲ್ಲಿ ತಗೊಳ್ಳಿ, ಊಟ ಕೊಡಿ. ನಾನು ಆ ಕಡೆ ಇಟ್ಬಿಡು. ಇಲ್ಲ ನೋಡಿ, ಏನು ತೊಂದರೆ. ಆಮೇಲೆ ಬರ್ತೀನಿ ನಾನು, ಊಟ ಊಟ ಬರ್ತೀನಿ ನಾನು. ಹಂಗೆ ಇಟ್ಟಿರು.
ಅವರು ಹಾಗೆ ಅದನ್ನು ಸಿದ್ಧಾಂತ ಮಾಡಿ ತೋರಿಸ್ಕೊಟ್ಟಿದ್ದಾರೆ, ನೀವು ಮಾಡಿ ಅಂತ.
ಏನು ತೊಂದರೆ ಇಲ್ಲ ಬಿಡು.
ಆದರೆ ನಾವು ಆಧುನಿಕ ಕಾಲದಲ್ಲಿ ಅದನ್ನು ನಾವು ನಂಬಿಕೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.
ಏ ಇಲ್ಲ
ಆ ಸಿದ್ಧಾಂತನ ನಾವು ಕೆಲವರಿಗೆ ವಿಶೇಷವಾಗಿ ನಮ್ಮ ಕೆನೆಗಳು ಬರೀ ವಿತಂಡ ವಿತಂಡವಾದವನ್ನು ಮಾಡಿ ಹಿಂದಿನವರನ್ನು ಹೀಕಳಿಯದೇ ಒಂದು ಪ್ರ ಪ್ರವೃತ್ತಿಯನ್ನು ಇಟ್ಕೊಂಡಿರೋದ್ರಿಂದ ಅದಕ್ಕೆ ನಾವೇನು ಹೇಳ್ತೀವಿ ಅಂತ ಅಂದರೆ, ಈಗಿನ ಕಾಲದಲ್ಲಿ ಆ ಗ್ರಹಚಾರಗಳೆಲ್ಲ ನಮ್ಮ ನಂಬಿಕೆ ಮೇಲೆ ಹೋಗುತ್ತೆ.
ಒಬ್ರು ವೀರಶೈವ
ನೀನು ನಂಬಿದರೆ ಉಂಟು, ನಂಬಲಿಲ್ಲ ಅಂದರೆ ಇಲ್ಲ. ಕಷ್ಟಪಡೋದಂತೂ ಕಷ್ಟಪಡಲೇಬೇಕು, ನೀನು ನಂಬಿ ಬಿಡಿ, ಕಷ್ಟಪಡಲೇಬೇಕು. ಆದರೆ ಅದನ್ನು ಈ ಅಪನಂಬಿಕೆ ಇಟ್ಕೊಂಡಿರೋರು ಅದು ಇದರಿಂದ ಆಗಿದೆ ಅಂತ ಅಂದ್ಕೊಳ್ಳೋದಿಲ್ಲ, ಅವ್ರು ಬೇರೆ ಇನ್ನೇನಾದರೂ ಆಗಿದೆ ಅಂತ ಅಂದ್ಕೊಳ್ತಾರೆ.
ಒರಿಜಿನಲ್ ಎರಡು ಜನ ನಾವು ಅದಕ್ಕೆ ಮುಂಚೆ ಮೆಸೇಜ್ ಮಾಡ್ತಾರೆ.
ಆದರೆ ಅದಕ್ಕೆಲ್ಲವೂ ಕಾರಣಕರ್ತ ಈ ಗ್ರಹಗಳ ಒಂದು ಸ್ಥಿತಿ.
ಅದು ಒಳ್ಳೇದೇ, ಸುಮ್ಮನೆ ಅದೊಂದು ಮಾತು ಇವಾಗ.
ಸೊ ಹಾಗಾಗಿ ಇವತ್ತೊಂದು ವಿಶೇಷ.
ಅದು ಅಂದರೆ ಮನೆಗೆ ಹೋಗಿ ಹೇಳ್ತೀವಿ,
ಹಾಂ,
ಸೊ ಶನಿವಾರ ಸಾಗು ಅಮಾವಾಸ್ಯೆ, ಗ್ರಹಣ, ಇಂಥ ಪರ್ವಕಾಲಗಳಲ್ಲಿ ಈ ಥರ ಹವನ ಹವನಗಳನ್ನು ಹೋಮಗಳನ್ನು ದೇವರ ಆರಾಧನೆಯನ್ನು ಮಾಡಿದರೆ ಅಂತಹ ಜನಗಳಿಗೆ, ಯಾರಿಗೆ ತೊಂದರೆ ಇದೆಯೋ ಅಂತಹ ಜನಗಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದಾತ್ತವಾದ ಧ್ಯೇಯ.
ಅದು ಮನೆಗೆ ಹೋಗಿ ಹೇಳ್ತೀವಿ, ಅವ್ರು ಬಿಟ್ಟು ಹೇಳ್ತೀವಿ, ಅವ್ರು ಬರ್ತಾರೆ ಅಷ್ಟೇ, ಮುಗೀತು. ಬರ್ತಿದ್ದಾಗ ಪ್ರಸಾದ ಕೊಟ್ಟು ಕಳ್ಸ್ಬಿಟ್ಟು ಮುಗಿದೋಯ್ತು. ನಿಧಾನ ಹಾಕೊಂಡು
ಇದನ್ನು ಬಿಟ್ಬಿಟ್ಟು ಹಾಕ್ಕೊಂಡು ಕುಡಿದೆ.
ಇದನ್ನು ಮೊದಲಿಂದಲೂ ನಮ್ಮ ಸನಾತನಿಗಳು, ನಮ್ಮ ಹಿರಿಯರು ಮಾಡಿ
ಎಲ್ಲ ಇರೋ ಅದೆಲ್ಲ ಬಿಸಾಕ ನೋಡು, ನೀರು ಬಿಸ ನೋಡಿ ಎಷ್ಟು ವೇಸ್ಟ್ ಮಾಡ್ತಾರೆ.
ಅದೇ ನೋಡಿ,
ನಮಗೆ ಬೋಧನೆ ಮಾಡಿ ಹೋಗಿದ್ದಾರೆ. ಅದನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ.
ಇದು ಆಮೇಲೆ ಅದು ಹಾಕ್ಬೇಕು.
ನಾವು ಆಚರಣೆ ಅದು ಈ ವರ್ಷಕ್ಕೆ ಅತ್ಯಂತ ಇದು ಒಂದು ಎಂತಾರೆ ನೆನಪಿನಲ್ಲಿ ಇಟ್ಟುಕೊಳ್ತಕ್ಕಂಥ ಒಂದು ದಿವಸ ಆಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ಇವರೆಲ್ಲ ಸೇರಿ, ಅದು ಎಸ್ಪೆಷಲಿ ನಾಗೇಶ್ ಶಾಸ್ತ್ರಿಗಳು ಹೆಚ್ಚು ಆಸಕ್ತಿಯಿಂದ
ನೀರು ಬೇಡ, ಮಧ್ಯಾಹ್ನದ
ಇಲ್ಲ ಹ್ಞೂ, ಕುಡಿತೀವಿ.
ಎಲ್ಲವನ್ನು ಸಹ ಇದು ಮಾಡಿ ಅನೇಕ ಜನಗಳಿಗೆ
ಇದು ಅಷ್ಟೇ ಒಂಚೂರು ಮನೆಗೆ
ಇದೆ
ಅನುಕೂಲ ಆಗುವಾಗೆ ಮಾಡಿದ್ದಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅವರು. ಅದೇ
ಧನ್ಯವಾದಗಳು ಗುರುಗಳೇ. ನಮಸ್ಕಾರ. ಹರಿ ಓಂ.
ಇಲ್ಲಿ ತುಪ್ಪ ಹಾಕಿ
ಹಾಂ
ಸಾಕಲ್ಲ ಇಲ್ಲಿ
ಶುಭಂ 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 ಸತ್ಯಪುಣ್ಯ. ಈ ನೀರು ತಗೊಂಡು ಪೂರ್ವ ಪ್ರಾಚ್ಯಾಂ ದಿಶೆ ದೇವಾರುತಜೋ ಮಾರ್ದಯಂತಾಂ ದಕ್ಷಿಣ ಮಾಸಾ ಪಿತರೋ ಮಾರ್ದಯಂತಾಂ ಅಪೋಪಸ್ಪೃಶ್ಯ ಅಪೋಪ ಕೈ ಕೊಡು, ಕೈ ಒರೆಸ್ಕೋಬೇಕು. ಅಪೋಪಸ್ಪೃಶ್ಯ ದಕ್ಷಿಣಕ್ಕೆ ಮಾಡಿದಾಗ ಕೈ ತೊಳ್ಕೊಳ್ಳಿ.
ಹಾಂ
ಪ್ರತೀಚಾಸಿ ಗೃಹ ಪಶುವೋ ಮಾರ್ದಯಂತಾಂ ಪ್ರತೀಚಾಸು ವನಸ್ಪತಯೋ ಮಾರ್ದ ಮೇ ಸೋಚಮೇ ವ್ರತೋಚಮೇ ಶ್ರೀರಂಚಮೇ ರಯಚಮ ವೃತಮೂರ್ತ ಮೇ ನಾಮಯಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ಮಿತ್ರಂಚ ಮೇ ಅವಯಂಚ ಮೇ ಸುಗಂತ ಮೇ ಶಯನಂಚ ಮೇ ಶೌಚಾಚ ಮಿಥುನಂಚ ಮೇ. ಓಂ ಶಾಂತಿ ಶಾಂತಿ ಶಾಂತಿ. ಇಲ್ಲಿ ನೀವು ಇದನ್ನು ಪೂಜೆ ಮಾಡ್ತಾರೆ
ಪೂಜೆ ಮಾಡ್ಬೋದು.
ಇದು ಬಿಡಿಸಿರೋದಾ ಇದು?
ನಾನು ಸ್ವಲ್ಪ ಬಿಡಿಸಿರೋದು ಬೇಕು, ಬೇರೆ ಅದಕ್ಕೆ ಹಾಕಿ ಒಂದು ಕೈಯಲ್ಲಿ ಇಟ್ಕೊಳ್ಳಿ, ಆಮೇಲೆ ಇದಕ್ಕೆ ಹಾಕ್ಬೋದು.
ಅಲ್ಲೇ ಕೆಳಗಡೆ.
ಇರಲಿ, ಇಲ್ಲೇ ಹಾಕಿ.
ಓಂ ಶನೇಶ್ವರಾಯ ನಮಃ, ಶಾಂತಾಯ ನಮಃ, ಕಲಶಕ್ಕೆ ನಮಃ, ಶರಣ್ಯಾಯ ನಮಃ, ವರೇಣ್ಯಾಯ ನಮಃ, ಸರ್ವೇಶಾಯ ನಮಃ, ಸೌಮ್ಯಾಯ ನಮಃ, ಸುರವಂದ್ಯಾಯ ನಮಃ, ಸುರಲೋಕವಿಹಾರಣೇ ನಮಃ, ಸುಖಾಸನೋಭಿಷ್ಟಾಯ ನಮಃ, ಸುಂದರಾಯ ನಮಃ, ಖದ್ಯೋತಾಯ ನಮಃ, ಮಂದಾಯ ನಮಃ, ಮಂದಚೇಷ್ಟಾಯ ನಮಃ, ಮಹನೀಯ ಗುಣಾತ್ಮನೇ ನಮಃ, ಮರ್ತ್ಯಪಾವನಪದಾಯ ನಮಃ, ಮಹೇಶಾಯ ನಮಃ, ಛಾಯಾಪುತ್ರಾಯ ನಮಃ, ಶರ್ವಾಯ ನಮಃ, ಶರಭೂನಿಧಾರಣೇ ನಮಃ, ಚರಸ್ಥಿರ ಸ್ವಭಾವಾಯ ನಮಃ, ಚಲ ಅಚಂಚಲಾಯ ನಮಃ, ನೀಲವರ್ಣಾಯ ನಮಃ, ನಿತ್ಯಾಯ ನಮಃ, ನೀಲಾಂಜನ ನಿಭಾಯ ನಮಃ, ನೀಲಾಂಬರಿಗೋಭೂಷಣಾಯ ನಮಃ, ನಿಶ್ಚಲಾಯ ನಮಃ, ವೇದ್ಯಾಯ ನಮಃ, ವಿಧಿರೂಪಾಯ ನಮಃ, ವಿರೋಧಾದಾಂ ಭೂಮಿ ನಮಃ, ವೇದ ಭೇದಾಸ್ಪದ ಸ್ವಭಾವಾಯ ನಮಃ, ವಜ್ರದೇಹಾಯ ನಮಃ, ವೈರಾಗ್ಯದಾಯ ನಮಃ, ವೀರಾಯ ನಮಃ, ವೀತರೋಗ ಭಯ.
ಶಾಂತಾಯ ನಮಃ. ಹ್ಞೂ.
ಶಾಂತಿ ಹೋಮಂ ಭವತಂ ಓಂ
ಪರಿಷ್ಕಾರ ಕರ್ಮ
ಓಂ
ನನ್ನ ಹೆಸರು ನನ್ನೇ ಮರ್ತ್ಬಿಟ್ಟಿದ್ದಾರೆ ಇವರು. ಹ್ಮ್.
ನಮೋಸ್ತೆ ರವೆ ಪರಿತರಾಯ ಅರಣ್ಯಾನ ಪತಯೇ ನಮಃ ಸ್ವಾಹ. ನಮಸ್ತಾಭ್ಯೋ ಜುಷಾಣೋ ದುರ್ಗಮುಚ್ಚತಾಂ ಪತಯೇ ನಮಃ ಸ್ವಾಹ.
ಯಾರಾದ್ರೂ ಸಂಕಲ್ಪ
ನಮೋ ಸಿಮದ್ಭ್ಯೋ ರಕ್ತಂಚರದು ಪ್ರಕೃತಾನಾಂ ಪತಯೇ ನಮಃ ಸ್ವಾಹ. ನಮ ಉಷ್ಣೇಶನೇ ಗಿರಿತರಾಯ ಕುಲಂಚಾನಾಂ ಪತಯೇ ನಮಃ ಸ್ವಾಹ. ನಮ ಇಷುಮದ್ಭ್ಯೋ ಜನ್ಮ ವಿಭ್ಯತ್ತವೋ ನಮಃ ಸ್ವಾಹ. ನಮೋ ಆತನ್ಮಾನೆ ಪ್ರಸಿದ್ಧದಾನೆ ಬೆತ್ತವೋ ಸ್ವಾಹ. ನಮ ಆಯಚದ್ವೆತ್ತವೋ ನಮಃ ಸ್ವಾಹ.
ತೆಂಗಿನಕಾಯಿ ಹೊಡೆದಿರೋದು ಕವರ್ಗೆ ಹಾಕಿದ್ಯಾ?
ನಮೋ ಸದ್ವ್ಯವಿಂದದ್ವೆತ್ತವೋ ನಮಃ ಸ್ವಾಹ. ನಮ ಆಸೀನೆ ಕಷಯ ನಮಸ್ತಿಷ್ಟದ್ವ್ಯೋ ಸುವಾಂ ಸ್ವಾಹ. ನಮ ಸವಾಪ್ಯ ಸಭಾಪತಿ ಬೆತ್ತವೋ ನಮಃ ಸ್ವಾಹ. ನಮೋ ಅಶ್ವೇಭ್ಯೋ ಶುಭತಿ ಬೆತ್ತವೋ ನಮಃ ಸ್ವಾಹ. ನಮ ಆವ್ಯಾಧಿನೇಭ್ಯೋ ವೇದಂ ಜೀವತೋ ನಮಃ ಸ್ವಾಹ. ನಮೋ ಗಣಾಭ್ಯಸಂಹತೇಭ್ಯಸ್ತವೋ ನಮಃ ಸ್ವಾಹ. ನಮೋ ಗ್ರಂಥೇಭ್ಯೋ ಘೃತಮತಿಭ್ಯಸ್ತವೋ ನಮಃ ಸ್ವಾಹ. ನಾವೀತಮೇ ತ್ರಿವತ್ತಮೇ ತ್ರಿವತ್ತಾತಮೇ ತುರ್ಯವಾಟಮೇ ತುರ್ಯೋವೀತಮೇ ಅಷ್ಟವಾತವಷ್ಟೌಚ ಮುಕ್ಷಾತಮೇ ವಚಾತಮೇ ರುದ್ರಪತ್ತಮೇ ಮೇಘತಮೇ ನಿರ್ಧ್ವಾಂತಮೇ ಜೈನಶಮ ಆಯ ಯಜ್ಞನ ಕಲ್ಪತಾಂ ಪ್ರಾಣೋ ಯಜ್ಞನ ಕಲ್ಪತಾಂ ಅಪಾನೋ ಯಜ್ಞನ ಕಲ್ಪತಾಂ ವ್ಯಾನೋ ಯಜ್ಞನ ಕಲ್ಪತಾಂ ಚಕ್ಷ ಕಲ್ಪತಾಂ ಶ್ರೋತ್ರ ಯಜ್ಞನ ಕಲ್ಪತಾಂ ಮನೋ ಯಜ್ಞನ ಕಲ್ಪತಾಂ ವ್ಯಾಗ ಯಜ್ಞನ ಕಲ್ಪತಾಂ ಆತ್ಮ ಶತಮೇ ಸಪ್ತದಶತಮೇ ನವದಶತಮೇ ಏಕವಿಂಶತಿಷ್ಟಮೇ ತ್ರಯೋವಿಂಶತಿಷ್ಟಮೇ ಪಂಚವಿಂಶತಿಷ್ಟಮೇ ಸಪ್ತವಿಂಶತಿಷ್ಟಮೇ ನವವಿಂಶತಿಷ್ಟಮೇ ಏಕತ್ರಿಂಶತ್ತಮೇ ತ್ರಯಸ್ತ್ರಿಂಶತ್ತಮೇ ಚತಸ್ರಷ್ಟಮೇ ಅಷ್ಟೌಚಮೇ ದ್ವಾದಶತಮೇ ಷೋಡಶಮೇ ವಿಂಶತಿಷ್ಟಮೇ ಚತುರ್ವಿಂಶ ಚತುರ್ವಿಂಶತಿಷ್ಟಮೇ ಅಷ್ಟಾವಿಂಶತಿಷ್ಟಮೇ ದ್ವಾತ್ರಿಂಶತ್ತಮೇ ಷಟ್ತ್ರಿಂಶತ್ತಮೇ ಚತ್ವಾರಿಂಶತ್ತಮೇ ಚತುಶ್ಚತ್ವಾರಿಂಶತ್ತಮೇ ಅಷ್ಟಾಚತ್ವಾರಿ. ಓಂ ಇಡಾದೇವ ಹೋರ್ಮರ್ಯಜ್ಞನೆ ಬೃಹತ್ಸಾಮಿದಾನಿ ಜಗಂ ನಮಸ್ತೆ ರುದ್ರಮನ್ನಮೋತೋತಶವೇ ನಮಃ. ನಮಸ್ತೆ ಧನ್ವನೆ ಬಾಹುಭ್ಯಾಮುತತೆ ನಮಃ ಸ್ವಾಹ.
ನಮಸ್ತೆ ಸ್ವಾಹ.
ರುದ್ರಾಯ ಇದನ್ನ ಮಮ ರುದ್ರಾಯ ಪಶುಪತೆ ರಚನವತಸೂರ್ಯಾಃ ಸಂವಾತೋ ವಾ ಪುರಪಸಿದ ಸ್ವಾಹ. ಓಂ ಶಮಗ್ನಿರಗ್ನಿವಿಕ್ಕರಚನವತಸೂರ್ಯಾಃ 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 ಸಂವಾತೋ ವಾ ಪುರಪಸಿದ ಸ್ವಾಹ. ಓಂ ಶಮಗ್ನಿರಗ್ನಿ ಸ್ವಾಹ. ಓಂ ಶಮಗ್ನಿರಗ್ನಿವಿಕ್ಕರಚನವತಸೂರ್ಯಾಃ ಸಂವಾತೋ ವಾ ಪುರಪಸಿದ ಸ್ವಾಹ. ಓಂ ಶಮಗ್ನಿರಗ್ನಿವಿಕ್ಕರಚನವತಸೂರ್ಯಾಃ ಸ್ವಾಹ. ಓಂ ಶಮಗ್ನಿರಗ್ನಿವಿಕ್ಕರಚನವತಸೂರ್ಯಾಃ ಸಂವಾತೋ ವಾ ಪ್ರಭಸಿದ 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 ಸ್ವಾಹ. ಸ್ವಾಹ. ಓಂ ಶಮಗ್ನಿರಗ್ನಿವಿಕ್ಕರಚನವತಸೂರ್ಯಾಃ ಸಂವಾತೋ ವಾ ಪ್ರಭಸಿದ ಸ್ವಾಹ. ಓಂ ಶಮಗ್ನಿರಗ್ನಿವಿಕ್ಕರಚನವತಸೂರ್ಯಾಃ ಸಂವಾತೋ ವಾ ಪ್ರಭಸಿದ ಸ್ವಾಹ.
ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿ ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ ಸಂಮಾತಾ ವಾ ಪರಮಸಿದ್ಧ ಸ್ವಾಹ. ಓಂ ಸಮಗ್ರಗ್ನಿವಿಕರಸನಮದು ಸೂರ್ಯಾಃ
ಮುಟ್ಕೊ ನೀ.
ನಮಃ. ದುರ್ಭಾಷಿತಂ ಹೋಮಂ ಹೋಷ್ಯ ಭೂರ್ಭುವಸ್ಸು ಸ್ವಾಹ. ಪ್ರಜಾ ಪೂರ್ಣಾವತಿ ಮುಹೂರ್ತ ಸುಮುಹೂರ್ತೋತಿ
ಹರಿ ಓಂ ಹರಿ ಓಂ ನಾರಾಯಣ. ಕೈಲಾಸವಾಸ ಸದಾಶಿವ, ವೈಕುಂಠವಾಸ ನಾರಾಯಣ, ಗೌರಿ ಪ್ರಿಯ ಸದಾಶಿವ, ಶ್ರೀಲಕ್ಷ್ಮೀ ಸಮೇತ ನಾರಾಯಣ. ಹರ ಓಂ ಹರ ಓಂ ಸದಾಶಿವ, ಹರಿ ಓಂ ಹರಿ ಓಂ ನಾರಾಯಣ. ಪನ್ನಗಭೂಷಣ ಸದಾಶಿವ, ಪನ್ನಗ ಶಯನ ನಾರಾಯಣ, ಭಸ್ಮ ವಿಭೂಷಿತ ಸದಾಶಿವ, ಶ್ರೀಗಂಧಲೇಪಿತ ನಾರಾಯಣ. ಹರ ಓಂ ಹರ ಓಂ ಸದಾಶಿವ, ಹರಿ ಓಂ ಹರಿ ಓಂ ನಾರಾಯಣ.
ಅಗ್ನಯೇ ನಮಃ, ಹುತವಹಾಯ ನಮಃ, ಹುತಾಶನಾಯ ನಮಃ, ಕೃತವರ್ಮಾಯ ನಮಃ.
ಭಸ್ಮ ವಿಭೂಷಿತ ಬಿಲ್ವಪ್ರಿಯ ಸದಾ ಶಿವ ತುಳಸಿ ಪ್ರಿಯ
ಯಜ್ಞಪುರುಷಾಯ ನಮಃ. ಧ್ಯಾನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಭೂರ್ಭುವಃ ಸ್ವಃ.
ನಾರಾಯಣ ಆಪದ್ಬಾಂಧವ ಸದಾ ಶಿವ ಅನಾಥ ರಕ್ಷಕ ನಾರಾಯಣ ಹರ ಓಂ ಹರ ಓಂ ಸದಾ ಶಿವ ಹರಿ ಓಂ ಹರಿ ಓಂ ನಾರಾಯಣ ಹರಿ ಓಂ ಹರಿ ಓಂ ನಾರಾಯಣ.
ಪ್ರತಿಷ್ಠಾತೋಪಹಾರಂ ನಿವೇದಯಾಮಿ. ಮಂಗಲಂ ವೈಶ್ವಾನರಾಯ ವಿದ್ಮಹೇ ತನ್ನೋ ಪ್ರಚೋದಯಾತ್. ರೂಪಂ ದೇಹಿ ಶ್ರೇಯಂ ದೇಹಿ ಯಶೋ ದೇಹಿ ದ್ವಿಷೋ ದೇಹಿ ಸರ್ವಕಾಮಾಂಶ್ಚ ದೇಹಿ ಮೇ ಮನೋರಥಾಂ ಪ್ರಾರ್ಥಯಾಮಿ. ಅನಯ ಪೂಜೆಯ.
ನಮಸ್ಕಾರ.